ಇನ್ನು ಒಂದು ಎಂಟರಿಂದ ಹತ್ತು ದಿವ್ಸನ್ಯಾಗ ಕಬ್ಬ ನಾಟಿ ಮಾಡೋದೈತಿ. ಹಿಂಗಾಗಿ ಏನೈತಿಲ್ಲ, ನಾವೀಗ ರೊಟ್ರು ಎದಕ್ಕೆ ಹೊಡಿತೀವಿ ಅಂದ್ರೆ, ಇದು ಹಸಿರಲ್ಲಿ ಗೊಬ್ಬರ, ಈಗ ಕಸದ ಕಸ ಕಸದ ಬೀಜ ಇಂತರ ಇವೆಲ್ಲ ಎಳೆ ತಂದು ತಿಪ್ಪೆ ಗೊಬ್ಬರ ಏನು ಕಡ್ದಿರ್ತೀವಲ್ಲ, ಅದ್ರೊಳಗಿಂದ ಕಸದ ಬೀಜನೂ ಎದ್ದಿರ್ತಾವೆ. ನಾವು ಅಷ್ಟು ನವಧಾನ್ಯಗಳು ಗೊಜ್ಜಿದ್ದೀವಿ. ಒಟ್ಟು ಟೋಟಲ್ದಾಗ ಏನೈತಿ ಹಸಿರೆಲೆ ಗೊಬ್ಬರ ಮಾಡಾಕತ್ತಿದ್ದೀವಿ ನೋಡಿರಿ ಅದನ್ನು. ಹೀಗಾಗಿ ಅದನ್ನು ಈಗ ಒತ್ತ ರೊಟ್ರು ಹೊಡಿತಿದ್ವಿ. ರೊಟ್ರು ಹೊಡೆದಿಂದ ಏನೈತಿರಲ್ಲ, ಒಂದು ನಾಲ್ಕೈದು ದಿವ್ಸ ಬಿಡ್ತೀವಿ. ನಾಲ್ಕೈದು ದಿವ್ಸ ಬಿಟ್ಟು ಕೇಸಿಂದ ಏನೈತಿ ಇಂತ ಪುನಃ ಎಂತರ ಸಾಲು ಬಿಡ್ತೀವಿ. ಯಾವಾಗ ಸಾಲು ಬಿಟ್ಟು ಮತ್ತೆ ಒಂದು ಮೊದ್ಲಿನ ನಾಲ್ಕೈದು ದಿವ್ಸ ಬಿಡೋದು. ಟೋಟಲ್ದಾಗ ಒಂದು ಎಂಟು ಒಂದು ಎಂಟರಿಂದ ಹತ್ತು ದಿವ್ಸ ಬಿಡೋದು ನೋಡಿರಿ. ಅದಕ್ಕೆ ಬಿಟ್ಟು ಕೇಸಿಂದ ಐತಿ ಒಂದು ಫಸ್ಟ್ ಕ್ಲಾಸ್ ನೆಲ ಅಂತೂ ಕ್ಲೀನ್ ಆಗ್ತೈತಿ. ಕಸ ಅಂತೂ ನೆಕ್ಸ್ಟ್ ಏನೈತಿ ಒಟ್ಟು ಬರಂಗಿಲ್ಲ. ಅದು ಕಳೆನಾಶಕ ಹೊಡಿಯುವಂಥ ಅವಶ್ಯಕತೆಯೂ ಬರಂಗಿಲ್ಲ. ಹೀಗಾಗಿ ಇಷ್ಟು ಮಾಡಾಕತ್ತಿದ್ದೀವಿ. ನೀವು ಯಾರಾದರೂ ಈ ಟೈಪ್ ಮಾಡ್ಕೋರಿ ವರ್ಷ. ಈ ಟೈಪ್ ಮಾಡಿರಂತ ನಿಮ್ಗೆ ಕಳೆಗಳು ಬರಂಗಿಲ್ಲ. ಇಷ್ಟು ಮಾಡ್ಕೊಂಡು ಇದನ್ನು ಮಾಡಿರಿ.